S R H ಆರ್ಭಟಕ್ಕೆ ರಾಜಸ್ಥಾನ್ ರಾಯಲ್ಸ್ ತಂಡ ಧೂಳಿಪಟ ಆಗಿದೆ. ವಿಶ್ವ ದಾಖಲೆ ಬರೆದಿದ್ದಾರೆ ಎಸ್ ಆರ್ ಎಚ್. ಎಂಥ ಬ್ಯಾಟಿಂಗ್ ಗುರು! ಟ್ರೇವಿಸ್ ಹೆಡ್, ishan kishan ನಾಯಿ ಹೊಡೆದಂಗೆ ಹೊಡಿತಾರೆ. ishan kishan ಬ್ಯಾಟಿಂದ ಸೆಂಚುರಿ ಬರುತ್ತೆ. ಟ್ರೇವಿಸ್ ಹೆಡ್ ಅವರು ಬೇಗನೆ ಹೊಡೆದು ಔಟ್ ಆಗಿ ಹೋಗ್ತಾರೆ. ishan kishan, ಹೆನ್ರಿ ಕ್ಲಾಸನ್ ಕೊನೆ ಕೊನೆಯಲ್ಲಿ ಸೂಪರ್ ಆಗಿ ಫಿನಿಶ್ ಮಾಡ್ತಾರೆ. ಸೂಪರ್ ಆಗಿ ಗೆದ್ದಿದೆ ರಾಜಸ್ಥಾನ್ ರಾಯಲ್ಸ್ ತಂಡ ಅಲ್ಲ ಗುರು, ಎಸ್ ಆರ್ ಎಚ್ ತಂಡ. ಟಾರ್ಗೆಟ್ ಎಷ್ಟು ಗೊತ್ತಾ? Two eighty seven target, two eighty six ರನ್ಸ್ನ ಹೊಡಿತಾರೆ. ಎಸ್ ಆರ್ ಎಚ್ ತಂಡ ಬೌಲಿಂಗ್ ಸಖತ್ತಾಗಿರುತ್ತೆ, ರಾಜಸ್ಥಾನ್ ರಾಯಲ್ಸ್ ತಂಡ ಸೋತೋಗುತ್ತೆ. ಮೊದಲು ಬ್ಯಾಟಿಂಗ್ ಮಾಡಿದ್ದು S R H two eighty six ಹೊಡಿತಾರೆ. ಹೈಯೆಸ್ಟ್ ಸ್ಕೋರ್ ಅಲ್ಲ ಇದು, second highest score. First highest score two eighty seven, ಅದು ಇವರು ಹೊಡೆದ್ರು ಲಾಸ್ಟ್ ಇಯರು. ಈ ಇಯರು ಟೂ ಏಯ್ಟಿ ಸಿಕ್ಸ್ ಹೊಡೆದಿದ್ದಾರೆ, ಈ ವರ್ಷದ highest score. Ishan Kishan one nought six, Travis Head sixty seven, Heinrich Klaasen thirty four. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಆ ಕಡೆ ತುಷಾರ್ ದೇಶ್ ಪಾಂಡೆ ಅಂತ ಹೇಳ್ಬೋದು. ಮೂರು ವಿಕೆಟ್, ನಲ್ವತ್ನಾಲ್ಕು ರನ್ ಚೆನ್ನಾಗಿತ್ತು. ರಾಜಸ್ಥಾನ್ ರಾಯಲ್ಸ್ ತಂಡ ಉತ್ತರವಾಗಿ ಟೂ ಫಾರ್ಟಿ ಟೂ ಹೊಡಿತಾರೆ. ಜುರೇಲ್ seventy, Sanju Samson sixty six, ಹೆಡ್ಮೈರು forty two. ಒಳ್ಳೆ ಫೈಟ್ ಕೊಡ್ತಾರೆ ಗುರು. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಆ ಕಡೆ ಅಕ್ಷರ್ ಪಟೇಲ್, ಶಮಿ, ಸಿಮ್ರಜಿತ್ ಸಿಂಗ್. ಆ ಕಡೆ ನಮ್ಮ ಆರ್ ಸಿ ಬಿ ತಂಡ ಮೊನ್ನೆ ಗೆದ್ದರೆ ಇವತ್ತು ಎಸ್ ಆರ್ ಎಸ್ ತಂಡ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. ಬೆಂಕಿಯಾದಂಥ ಸ್ಕೋರು. ಈ ಸ್ಕೋರ್ನ ಹೊಡೆಯೋಕ್ಕಾಗೋದಿಲ್ಲ ಅಂತ ಎಲ್ಲರಿಗೂ ಕೂಡ ಗೊತ್ತಿತ್ತು, ಆದರೆ ಹೊಡೆದೇ ಇಲ್ಲ ಗುರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೈಲೈಟ್ಸ್ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಇವೆಲ್ಲ ಶೇರ್ ಮಾಡಿ.